ಪೂರ್ಣವಾದ ಮಾಹಿತಿಯನ್ನು ಕೊಡೋಕೆ ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ರಾಹು ಅಂದ್ರೇನೆ ಎಲ್ಲರೂ ಕೂಡ ಹೆದರುತ್ತಾರೆ, ಅಶುಭ ಅಂತಾನೆ ಅನ್ಕೊಂತಾರೆ, ಆದ್ರೆ ಶುಭ ಕೂಡ ತರ್ತಾನೆ. ಹಾಗಾಗಿ ಈಗ ಯಾವ ರೀತಿ ಪ್ರಭಾವ ಬೀರ್ತಾ ಇದೆ ದ್ವಾದಶ ರಾಶಿಗಳ ಮೇಲೆ?
ಈಗ 12 ರಾಶಿಗಳು, 12 ರಾಶಿಯಲ್ಲಿ ಆ ಲಗ್ನಾಧಿಪತಿ ಯಾವ ರಾಶಿಯ ಒಂದು ಲಗ್ನ ಆಗಿರ್ಬೋದು, ರಾಶ್ಯಾಧಿಪತಿ ಆಗಿರ್ಬೋದು, ಆ ರಾಶಿಯಾಧಿಪತಿ ಜೊತೆ ರಾಹು ಇದ್ದಾಗ, ಆ ಮನೆಯಲ್ಲೇ ಇದ್ದಾಗ ಯಾವ್ಯಾವ ಫಲಗಳನ್ನ ಕೊಡ್ತಾನೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ರಾಹು ಫಸ್ಟ್ ಮೊದಲಿಗೆ ಮೇಷರಾಶಿ, ಮೇಷರಾಶಿಯ ಅಧಿಪತಿ ಕುಜ ಇರ್ತಾರೆ. ಸೊ ಕುಜನ ಜೊತೆ ರಾಹು, ಕುಜನೂ ಅಲ್ಲೇ ಇದ್ದು ರಾಹುನು ಆ ಮನೇಲಿದ್ದಾಗ ಅವ್ರ ಮನೇಲಿ ತುಂಬ ಅವರು ತುಂಬ ಅಷ್ಟೈಶ್ವರ್ಯ ಅಂದರೆ ಈ ಭೂಮಿ ತುಂಬ ಜಮೀನಿರುವಂಥದ್ದು, ತುಂಬ ಭೂಮಿ ಇರೋದು, ಮತ್ತು ಎಲ್ಲೋ ಅದರಿಂದ ಒಂಚೂರು ಲಿಟಿಕೇಶನ್ ಅಂತ ಆಗ್ತಾ ಇರುತ್ತೆ, ಅದು ಸಾಮಾನ್ಯ. ಹಾಗೆ ತುಂಬ ಒಂದು ಒಳ್ಳೆ ಜಮೀನ್ದಾರರಾಗಿರ್ತಾರೆ ಅವ್ರ ಮನೇಲಿ, ಆಸ್ತಿ ಪಾಸ್ತಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕುಜನ ಜೊತೆ ರಾಹು ಇದ್ದಾಗ ಅವ್ರ ಮನೇಲಿ ಇವಾಗ ಮೇಷ ರಾಶಿ ಯಾರ್ದಾಗಿರುತ್ತೆ ಅವರ ಒಂದು ರಾಶಿಯಲ್ಲಿ ಕುಜ ಮತ್ತೆ ರಾಹು ಒಟ್ಟಿಗೆ ಇದ್ದಾಗ ಅವರು ಈ ಸ್ಪೋರ್ಟ್ಸಲ್ಲಿ ತುಂಬ ಆಕ್ಟಿವಿಟಿ ಆಗಿರ್ತಾರೆ, ಮತ್ತೆ ಅದರಲ್ಲಿ ಏನಾದರೂ ಸಾಧಿಸುವಂಥವ್ರು ಕೂಡ ಆಗಿರ್ತಾರೆ. ಅದೇ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇದ್ದಾಗ ರಾಹು ಮತ್ತೆ ಕುಜ ಒಟ್ಟಿಗೆ ಇದ್ದಾಗ ಅದರಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡ್ತಾರೆ ಅಂತ ಹೇಳುತ್ತೆ. ಹಾಗೆ ಮತ್ತೆ ಇನ್ನೊಂದೇನೆಂದರೆ ಕುಜ ಮತ್ತು ರಾಹು ಒಟ್ಟಿಗೆ ಸೇರಿದಾಗ ಈ ಕಾಮವನ್ನು ಹೆಚ್ಚು ಮಾಡುತ್ತೆ ಕೆಲವೊಂದು ಸತಿ. ಅಂದರೆ ಆ ಮನೆಯಲ್ಲಿ ಸ್ವಲ್ಪ ಬಲಿಷ್ಠವಾಗಿರ್ತಾರೆ ಅಂತ ಹೇಳ್ಬೋದು. ಯಾರಿಗೆ ಕುಜ ಮತ್ತು ರಾಹು ಒಟ್ಟಿಗೆ ಇರುತ್ತೋ ಮೇಷದಲ್ಲಿ ಅವರು ಬಲಿಷ್ಠವಾಗಿರ್ತಾರೆ ಅಂತ ಹೇಳ್ಬೋದು. ಹಾಗೆ ವೃಷಭ ರಾಶಿ, ವೃಷಭ ರಾಶಿಯಲ್ಲಿ ವೃಷಭ ರಾಶಿ ಅಧಿಪತಿ ಬಂದು ಶುಕ್ರ. ಶುಕ್ರನ ಜೊತೆ ರಾಹು ಅದೇ ಮನೆಯಲ್ಲಿದ್ದಾಗ, ಅದೇ ರಾಶಿಯಲ್ಲಿದ್ದಾಗ, ರಾಹು ಮತ್ತು ಶುಕ್ರ ಒಟ್ಟಿಗೆ ಇದ್ದಾಗ ಈ ಲವ್ ಮ್ಯಾರೇಜ್ ಜಾಸ್ತಿ ಆಗ್ತಾ ಹೋಗುತ್ತೆ ವೃಷಭ ರಾಶಿಯವರಿಗೆ. ಅನ್ಯ ಜಾತಿಯವ್ರನ್ನ ಮದುವೆ ಮಾಡ್ಕೊಳ್ಳೋದಾಗಿರುತ್ತೆ. ಮತ್ತು ಅವರ ಕಂಪನಿಯಲ್ಲಿ ಇಲ್ಲ ಅವರ ಸಂಸ್ಥೆಯಲ್ಲಿ, ಇವಾಗ ನಾನು ಯಾವುದಾದ್ರೂ ಒಂದು ಕಂಪ್ನಿಗೆ ಅವರು ಕೆಲಸಕ್ಕೆ ಅಂತ ಹೋದಾಗ ಆ ಕಂಪ್ನಿ ಮಾಲೀಕನ್ನೇ ಮದುವೆ ಮಾಡ್ಕೊಳ್ಳೋವಂಥ ಒಂದು ಸಿಚುವೇಶನ್ ಇರುತ್ತೆ. ಅದು ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು. ಹಾಗೆ ಎಲ್ಲೋದ್ರೆ ಅಲ್ಲೇ ಸೆಟ್ಲ್ ಆಗಿರ್ತಾರೆ ಅಂತ. ಈ ಏನಾಗುತ್ತೆ ಇದು ಕಮ್ಯುನಿಕೇಷನ್ ಹೇಗಿರುತ್ತೆ ಅಂತಂದರೆ, ಯಾರೋ ಕೆಲ್ಸಕ್ಕೆ ಬರ್ತಾರೆ ಅವರು, ಇಲ್ಲ ಮನೆ ಕೆಲ್ಸಕ್ಕೆ ಹೋಗಿರ್ತಾರೆ, ಆ ಮನೆಗೆ ಯಜಮಾನಿ ಆಗಿರ್ತಾರೆ. ತುಂಬ ಈ ಥರ ನೋಡಿರ್ತೀವಿ.
ಒಳ್ಳೇದೇ ಒಂದ್ ರೀತಿ ಇದು.
ಹೌದು, ಹಾಗಾಗಿರ್ತಾರೆ. ಹಾಗೆ ಮತ್ತೆ ಸಕ್ಸಸ್ನ ಕೊಡ್ತಾ ಹೋಗ್ತಾನೆ. ಮತ್ತೆ ಈ ರಾಹು ಮತ್ತೆ ಶುಕ್ರ ವೃಷಭ ರಾಶಿಯವ್ರಿಗೆ ಸ್ವಲ್ಪ ಅವ್ರ ಮನೆಯಲ್ಲಿ ಆಗಲಿ ಅವರ ಕುಟುಂಬದಲ್ಲಾಗಲಿ ಯಾರಿಂದಾಗ್ಲೂ ಹೆಣ್ಣಿಂದ ತುಂಬ ತೊಂದರೆಯನ್ನು ಅನುಭವಿಸ್ತಾರೆ. ಅಂದರೆ ತಾಯಿ ಇರ್ಬೋದು, ಚಿಕ್ಕಮ್ಮ ಆಗಿರ್ಬೋದು, ಹೊರಗಡೆ ಕೆಲಸ ಮಾಡುವಂಥ ಸ್ಟಾಫ್ ಆಗಿರ್ಬೋದು, ಅಥವಾ ಎಲ್ಲ ಅವ್ರ ಕುಟುಂಬದವ್ರು ಯಾರೇ ಆಗಿರ್ಬೋದು, ಒಂದು ಹೆಣ್ಣು ಮತ್ತೆ ಅವ್ರಿಗೆ ಶತ್ರು ಆಗ್ಬಿಡ್ತಾರೆ ಗಂಡಸ್ಗಾದರೆ, ಆ ರಾಶಿಯವರ ಗಂಡ್ಸು ಜೆಂಟ್ಸ್ಗಾದರೆ ಆ ಥರ ಒಂದು ತೊಂದರೆ, ಅದು ಲೈಫ್ ಟೈಮ್ ಹಾಗೇ ಇರುತ್ತೆ.
ಹ್ಮ್.
ಯಾವುದೋ ಒಂದು ಮಾತಿಗೆ ಅವ್ರ ಹತ್ರನೇ ಜಗಳ ಮಾಡೋದು, ಇಲ್ಲ ಅವರೇ ಏನೋ ಒಂದು ಮಾಡೋದು, ಇಲ್ಲ ಅವ್ರ ಸಂಬಂಧಿಕರಲ್ಲಿ ಯಾರಾದರೂ ಹೆಂಗ್ಸ್ ಅವ್ರ ಮೇಲೆ ಕೇಸ್ ಕೊಡೋದು, ಸ್ಟೇಷನ್ಗೆ ಹೋಗ್ಸೋದು, ಈ ಥರ ಎಲ್ಲ ತುಂಬ ಒಂದು ಇದನ್ನು ಅನುಭವಿಸ್ಬೇಕಾಗುತ್ತೆ.
ಹ್ಮ್ ಹ್ಮ್
ಮತ್ತು ನೋಡಿ ಮಿಥುನ ರಾಶಿ, ಮಿಥುನ ರಾಶಿಯಲ್ಲಿ ರಾಹು ಮತ್ತು ಮಿಥುನ ರಾಶಿಯ ಅಧಿಪತಿ ಬಂದು ಬುಧ ಇರ್ತಾರೆ. ಸೊ ರಾಹು ಬುಧ ಮಿಥುನ ರಾಶಿಯಲ್ಲಿದ್ದಾಗ ವಿದ್ಯೆಯನ್ನು ಕಮ್ಮಿ ಮಾಡ್ತಾ ಹೋಗ್ತಾನೆ ಮಿಥುನ ರಾಶಿಯವರು. ಅದೇ ರಾಶಿಯಲ್ಲಿ ಬುಧ ಮತ್ತು ರಾಹು ಇದ್ದಾಗ ವಿದ್ಯೆ ಕಮ್ಮಿ ಆಗ್ತಾ ಹೋಗುತ್ತೆ. ಆದರೆ ಬುದ್ಧಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಬುಧನೂ ತುಂಬ ಬುದ್ಧಿ ಅಂತ ಹೇಳ್ಬೋದು, ಮರ್ಕ್ಯೂರಿ ಅಂತಲೇ ಹೇಳ್ತೀವಿ.
ಹೌದು.
ಹಾಗೆ ರಾಹುನೂ ಅಷ್ಟೇ ಕ್ರಿಮಿನಲ್ ಅಂತ ಹೇಳ್ಬೋದು. ಈ ಎರಡೂ ಗ್ರಹಗಳು ಒಟ್ಟಿಗೆ ಸೇರಿದಾಗ ಕ್ರಿಮಿನಲ್ ಅಂತ ಹೇಳ್ತೀವಿ. ಅಂದರೆ ಅವರ ಐಡಿಯಾ ಏನೇನು, ಏನು ಮಾಡ್ತಾರೆ ಕ್ರಿಮಿನಲ್ ಅಂದರೆ ಕಳ್ತನ ಮಾಡೋದಿರ್ಬೋದು, ಅಥವಾ ತುಂಬ ಟ್ರಿಕ್ಸ್ ಉಪಯೋಗಿಸಿ ನಾವು ಏನಪ್ಪ ಇಷ್ಟು ತಲೆ ಇವ್ರಿಗೆ, ಏನು ತಿಂದಿದ್ದನೋ ಎಲ್ಲಿ ಹುಟ್ಟಿದ್ದನೋ, ವಿದ್ಯೆ ಇಲ್ಲ ಅಂದರೂ ಏನಾದರೂ ಒಂದು ಕ್ರಿಯೇಟ್ ಮಾಡ್ತಿರ್ತಾರೆ, ಸೈಂಟಿಸ್ಟ್ ಆಗ್ಬೋದು, ಈ ಥರ ಏನಾದರೂ ಕಂಡುಹಿಡಿಯೋದು, ಆ ಥರ.
ಹಾ, ಚಾಣಾಕ್ಷತನ ಇರ್ಬೇಕು. ಹೌದು. ಹ್ಮ್. ಅಂದ್ರೆ ಆ ಬುದ್ಧಿ ಅನ್ನೋದು ಒಳ್ಳೆ ರೀತಿಯಲ್ಲಿ ಇರುತ್ತಾ ಅಥವಾ ಕೆಟ್ಟ ರೀತಿಯಲ್ಲಿ ಇರುತ್ತಾ?
ಎರಡು ಒಳ್ಳೆ ರೀತಿಯಲ್ಲಾದರೆ ದೊಡ್ಡ ಮಟ್ಟದಲ್ಲಿ ಇದಾಗಿರ್ತಾರೆ, ಕೆಟ್ಟದಲ್ಲಿದ್ದರೆ ಕೆಟ್ಟ ಮಟ್ಟದಲ್ಲಿದ್ದಾಗ ಅವರು ಕೆಟ್ಟ ಬುದ್ಧಿ ಬಂದಾಗ ರೌಡಿಗಳು, ಕ್ರಿಮಿನಲ್ಗಳು ಇವರು ಅದೇ ತಾನೇ.
ಓಕೆ. ಹಾ. ಹ್ಮ್. ಹೌದು,
ಹಾಗಾಗಿ ಕಳ್ತನ ಮಾಡಬೇಕು ಅಂದರೆ ಎಷ್ಟು ಬುದ್ಧಿ ಉಪಯೋಗಿಸ್ಬೇಕಲ್ವಾ.
ತಲೆ ಉಪಯೋಗಿಸ್ಬೇಕು ಖಂಡಿತ.
ಹಾಗಾಗಿ ಈ ಥರ ರಾಹು ಮತ್ತು ಬುಧ ಸೇರಿದಾಗ ಈ ಥರ ಮಿಥುನ ರಾಶಿಯವರು ತುಂಬ ಜನ ಈ ಥರ ಇರ್ತಾರೆ. ಅದು ಅದೇ ಮನೆಯಲ್ಲಿ ಅದೇ ರಾಶಿಯಲ್ಲಿ ಎರಡು ಗ್ರಹ ಇದ್ದಾಗ ಈ ಥರ ಒಂದು ಚೇಂಜಸ್ ಆಗ್ತಾ ಇರುತ್ತೆ.
ಹ್ಮ್.
ಇವಾಗ ಎಲ್ಲರೂ ಹೇಳ್ತಾರೆ ಒಂದು ರಾಜಕೀಯಕ್ಕೆ ಹೋಗಬೇಕು, ಒಂದು ಸಿನಿಮಾ ರಂಗಕ್ಕೆ ಹೋಗಬೇಕು, ಯಾವುದೋ ಒಂದು ತಯಾರು ಮಾಡಬೇಕು ಅಂದರೆ ಅದಕ್ಕೆ ಬುದ್ಧಿ ಉಪಯೋಗಿಸ್ಬೇಕು.
ಹೌದು.
ಅದರಲ್ಲಿ ಓದಿರೋದೇನು ಬರೋದಿಲ್ಲ, ಇದರಲ್ಲಿ ವಿದ್ಯೆ ಬರೋದೇ ಇಲ್ಲ ಈ ಫೀಲ್ಡ್ಗೆ.
ಹಾ. ಹ್ಮ್.
ಸೊ ಹಾಗಾಗಿ ಆ ಬುದ್ಧಿ ರಾಹು ಸೇರಿದಾಗ ಇದೆಲ್ಲ ಕ್ರಿಯೇಟಿವ್ ಆಗ್ತಾ ಇರುತ್ತೆ. ಆ ಬುದ್ಧಿಯಿಂದ ರಾಹು ಮತ್ತು ಬುಧ ಒಟ್ಟಿಗೆ ಸೇರಿದಾಗ ಈ ಥರ ಸೆಕ್ಟರಲ್ಲೆಲ್ಲ ತುಂಬ ಜನ ಇರ್ತಾರೆ. ಇವಾಗ ಪೊಲಿಟಿಕಲ್ಸಲ್ಲಿ ಓದಿಲ್ಲ ಬರ್ದಿಲ್ಲ, ತುಂಬ ಹೈ ಅಂದರೆ ಅವ್ರಿಗೂ ಕೂಡ ಎಲ್ಲರೂ ನಮಸ್ಕಾರ ಮಾಡ್ತಾರೆ. ಅದೇ ಒಂದು ರೌಡಿಸಮ್ಮು, ಅವನು ಕೂಡ ಎಲ್ಲಾದರೂ ಬಂದರೆ ಅವನಿಂದ ಒಂದು 4-5 ಜನ, ಒಂದು 10 ಜನ ಬಂದಾಗ ಅವನಿಗೂ ನಮಸ್ಕಾರ ಮಾಡ್ತಾರೆ.
ಹೌದು.
ಹಾಗಾಗಿ ಇದರಲ್ಲಿ ವ್ಯತ್ಯಾಸ ಇಲ್ಲ. ಹಾಗಾಗಿ ಇದಕ್ಕೆ ವಿದ್ಯೆ ಬೇಕಾಗಿಲ್ಲ, ವಿದ್ಯೆ ಕಮ್ಮಿ ಆಗುತ್ತೆ.
ಹ್ಮ್.
ಈ ಥರ ಸೆಕ್ಟರಲ್ಲಿ ಇರ್ತಾರೆ, ತುಂಬ ಬುದ್ಧಿ ಉಪಯೋಗಿಸ್ತಾರೆ ಅಂತ ಹೇಳ್ಬೋದು. ಓದಿದ್ರೆ, ಅತಿಯಾಗಿ ಓದಿದ್ರೆ ಹೇಳದ್ನಲ್ಲ, ಸೈಂಟಿಸ್ಟ್ ಆಗೋದು, ತುಂಬ ಏನಾದರೂ ಕಂಡುಹಿಡಿಯೋದು, ಪ್ರಪಂಚಕ್ಕೆ ಏನಾದರೂ ಒದಗಿಸ್ಕೊಡೋದು, ಈ ಥರ ಆಗ್ತಾರೆ. ಓದು ಕಮ್ಮಿ ಕೊಡ್ತಾನೆ. ರಾಹು ಇರೋ ಜಾಗದಲ್ಲಿ ವಿದ್ಯೆ ಜಾಸ್ತಿ ಇರೋದಿಲ್ಲ. ಮತ್ತು ಕಟಕ ರಾಶಿ, ಕಟಕ ರಾಶಿಯಲ್ಲಿ ಚಂದ್ರ ಮತ್ತು ರಾಹು ಒಟ್ಟಿಗೆ ಇದ್ದಾಗ ತುಂಬ ಈ ನೀರು ಅವರಿಬ್ಬರು ಒಟ್ಟಿಗೆ ಸೇರಿದಾಗ ಕೂಡ ಈ ನೀರಿನಿಂದ ಅಪಘಾತಗಳಾಗೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ.
ಹ್ಮ್.
ಈ ಕಟಕ ರಾಶಿಯಲ್ಲಿ ರಾಹು ಮತ್ತು ಚಂದ್ರ ಸೇರಿದಾಗ ಪ್ರಪಂಚಕ್ಕೆ ಹಾಗಾಗತ್ತೆ ತುಂಬ, ಈ ಸುನಾಮಿಗಳಾಗೋದು, ಮತ್ತು ಎಲ್ಲೋ ಫ್ಲಡ್ ಆಗೋದು, ತುಂಬ ಜೋರು ಮಳೆ ಬರೋದು, ಈ ಥರ ಒಂದು ಆಗ್ತಾ ಇರುತ್ತೆ.
ಹ್ಮ್.
ಹಾಗೆ ಕಟಕ ರಾಶಿಯಲ್ಲಿ ರಾಹು ಮತ್ತು <clears throat> ಚಂದ್ರ ಒಟ್ಟಿಗೆ ಇದ್ದಾಗ ಮನಸ್ಥಿತಿ ಬದಲಾಗುತ್ತೆ. ಆ ರಾಶಿಯವ್ರಿಗೆ ಎರಡು ಒಟ್ಟಿಗೆ ಇದ್ದಾಗ ಅವ್ರ ಜಾತಕದಲ್ಲಿ ಪರ್ಮನೆಂಟ್ ಆಗಿದ್ದಾಗ ಎರಡು ಅವರ ಮನಸ್ಥಿತಿ ಬದಲಾಗುತ್ತೆ.
ಹ್ಮ್
ಅಂದರೆ ಒಂದು ಸತಿ ಇದ್ದಂಗೆ ಒಂದು ಸತಿ ಇರಲ್ಲ ಅವರು. ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳೋದು. ಇಲ್ಲ ಅತಿಯಾಗಿ ಕೆಲವರು ತುಂಬ ಒಂಥರ ಲೂಸ್ ಆಗಿರ್ತಾರೆ. ಅದು ಕೂಡ ಈ ಒಂದು ಕಾರಣದಿಂದನೇ ಅವರ ಮನಸ್ಥಿತಿ ಕೆಟ್ಟಿರುತ್ತೆ, ಬ್ರೈನ್ ಕೆಲಸ ಮಾಡಲ್ಲ, ಇಲ್ಲ ಅತಿಯಾಗಿ ಮಾತಾಡೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ ರಾಹು ಮತ್ತು ಇದಿದ್ದಾಗ. ಮತ್ತು ಇನ್ನೊಂದು ಮುಖ್ಯವಾಗಿ ಏನು ಅಂತಂದರೆ, ರಾಹು ಇರೋ ಮನೆಯಲ್ಲಿ ಅವನು ಯೋಗವನ್ನು ಕೊಡೋದಿಲ್ಲ.
ಹ್ಮ್
ಅವನಿಗೆ ಇವಾಗ ಮೇಷರಾಶಿಯಲ್ಲಿದ್ದ ಅಂದರೆ ಅದು ಮಿಥುನ ರಾಶಿಗೆ ಲಾಭ, 11ನೇ ಮನೆ ಆಗುತ್ತೆ.
ಓಕೆ.
ಆ ಮಿಥುನ ರಾಶಿಗೆ ತುಂಬ ಲಾಭ ಇರುತ್ತೆ. ಹಾಗೆ ಇರೋ ಮನೆಗಿಂತ 11ನೇ ಮನೆ ಲಾಭ ಕೊಡ್ತಾನೆ ಅಂತ ಹೇಳ್ಬೋದು. ಹಾಗೆ ನೋಡಿ ಸಿಂಹರಾಶಿ, ಸಿಂಹರಾಶಿಯಲ್ಲಿ ರಾಹು ಅಧಿಪತಿ ಸೂರ್ಯ ಆಗಿರ್ತಾನೆ. ರಾಹು ಮತ್ತು ಸೂರ್ಯ ಒಟ್ಟಿಗೆ ಸಿಂಹರಾಶಿಯಲ್ಲಿದ್ದರೆ ಅಥವಾ ಬೇರೆ ಎಲ್ಲಿದ್ದರೂ ಸರಿ, ಅವರಿಬ್ಬರು ಒಟ್ಟಿಗೆ ಇದ್ದಾಗ ಕೂದಲು ಉದುರುತ್ತೆ ತುಂಬ.
ಹ್ಮ್ ಹ್ಮ್
ಆ ಲಗ್ನ ಆಗಿರ್ಬೋದು, ರಾಶಿ ಆಗಿರ್ಬೋದು, ಇವರಿಬ್ಬರು ಒಟ್ಟಿಗೆ ಸೇರಿದಾಗ ತುಂಬ ಸಿಂಹರಾಶಿಯಲ್ಲಿದ್ದಾಗ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಬೇಗ ಸ್ಪೆಕ್ಸ್ ಹಾಕ್ಕೊಳ್ತಾರೆ. ಮತ್ತು ತಂದೆ ಮನೆಯಿಂದ ಯಾವಾಗಲೂ ಅದು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ತಂದೆ ಮನೇಲಿ ತುಂಬ ಕಿರಿಕಾಗ್ತಾ ಇರುತ್ತೆ. ಅಂದರೆ ತಂದೆ ಮಕ್ಳಿಗೆ ಜಗಳ ಆಗೋದು, ತಂದೆ ಮನೆ ಆಸ್ತಿಯಲ್ಲಿ ಲಿಟಿಗೇಷನ್ ಆಗೋದು, ಪ್ರಾಪರ್ಟಿಯಿಂದ ತೊಂದರೆ ಆಗೋದು, ತಂದೆ ಮಕ್ಕಳಿಗೆ ನೆಮ್ಮದಿ ಇರಲ್ಲ, ಇಬ್ಬರು ಒಟ್ಟಿಗೆ ಒಂದು ಕಡೆ ಸೇರಲ್ಲ, ಇಬ್ಬರು ಒಟ್ಟಿಗೆ ಒಂದು ಕಡೆ ಮಾತಾಡಲ್ಲ.
ಹ್ಮ್
ಹಾಗಾಗಿ ತಂದೆ ಮಕ್ಕಳಿಗೆ ತುಂಬ ಭೇದ ಭಾವ ನಡೀತಾ ಇರುತ್ತೆ, ಮನೇಲಿ ನೆಮ್ಮದಿ ಇರಲ್ಲ. ಮತ್ತು ಅವ್ರ ಮಕ್ಕಳು ಕೂಡ ಅವ್ರ ಹೆಂಗಿದ್ರು ಸರಿ, ಇವಾಗ ದೊಡ್ಡವ್ರಂದ್ರೆ ತಂದೆ ಇರ್ತಾರೆ, ಚಿಕ್ಕವ್ರಿಗಂದ್ರೆ ಅವ್ರ ಮಕ್ಳಿರ್ತಾರೆ, ಆ ಮಕ್ಕಳು ಕೂಡ ಅವ್ರು ಹೇಳಿದ ಮಾತು ಕೇಳಲ್ಲ.
ಹ್ಮ್
ಈ ಥರ ನಡೀತಾ ಇರುತ್ತೆ. ರಾಹು ಮತ್ತೆ ಇರೋದು ನೆಮ್ಮದಿ ಇರಲ್ಲ. ಮತ್ತು ಬಿಳಿ ಕೂದಲು ಬೇಗ ಬರೋದು, ಮೈಗ್ರೇನ್ <clears throat> ತಲೆನೋವು ಬರೋದು, ಈ ಥರ ಎಲ್ಲನೂ ಸಿಂಹ ರಾಶಿಯಲ್ಲಿ ಸೂರ್ಯ ಮತ್ತು ರಾಹು ಒಟ್ಟಿಗೆ ಇದ್ದಾಗ
ಸ್ವಲ್ಪ ಆರೋಗ್ಯ ಸಮಸ್ಯೆ ಥರ. ಹ್ಮ್
ಆರೋಗ್ಯ ಸಮಸ್ಯೆಗಿಂತ ಈ ನೆಮ್ಮದಿ ಇಲ್ಲದೆ ಇರೋ ಥರ ಜಗಳ ಆಗೋದು, ಮತ್ತು ಎರಡು ಮದುವೆಗಳಾಗೋದು ಮನೆಯಲ್ಲಿ, ಮನಸ್ತಾಪ, ಮನೆಯಲ್ಲಿ ಎರಡು ಮದುವೆ, ಮತ್ತು ಲವ್ಗಿಂತ ಅರೇಂಜ್ ಮ್ಯಾರೇಜೇ ಆಗುತ್ತೆ, ಆ ಥರ ಆಗ್ತಾ ಇರುತ್ತೆ.
ಹ್ಮ್
ಮತ್ತು ಅಬಾರ್ಷನ್ಸ್ ಆಗೋದು, ಹಾಂ, ಈ ಥರ ಒಂದು ಇದು ಸೂರ್ಯ ಮತ್ತು ರಾಹು ಇದ್ದಾಗ ನಡೆಯುತ್ತೆ.
ಓಕೆ.
ಹಾಗೆ ನೋಡಿ ಕನ್ಯಾ ರಾಶಿಯಲ್ಲಿ ಬುಧ ಮತ್ತು ರಾಹು, ಕನ್ಯಾ ರಾಶಿಗೂ ಮತ್ತು ಬುಧ ಅಧಿಪತಿ ಆಗಿರ್ತಾನೆ.
ಬುಧನೇ ಅಧಿಪತಿ. ಹಾಂ.
ಆ ಕನ್ಯಾ ರಾಶಿಯಲ್ಲಿ ಬುಧ ರಾಹು ಇದ್ದಾಗ ನೆಮ್ಮದಿ ಇರೋದಿಲ್ಲ. ಮತ್ತು ಅದು ಭೂತತ್ವ ಇರೋದ್ರಿಂದ ಭೂಮಿ ಲಿಟಿಗೇಷನ್, ಯಾವಾಗಲೂ ಭೂಮಿಯಿಂದ ಏನಾದರೂ ಒಂದು ಅವ್ರಿಗೆ ತೊಂದರೆ ಸಮಸ್ಯೆ ಆಗ್ತಾನೇ ಇರುತ್ತೆ ಯಾವುದು ಒಂದು. ಮತ್ತು ವಿದ್ಯೆಗೂ ಕಮ್ಮಿ ಆಗಿರುತ್ತೆ, ತುಂಬ ದಡ್ರು ಕೂಡ ಅದೇ ಆಗಿರ್ತಾರೆ. ಅಂದರೆ ಬುದ್ಧಿ ಬೆಳವಣಿಗೆ ಆಗ್ದಿರಾ ಕೆಲವೊಂದು ಮಕ್ಕಳು, ಅದು ದೊಡ್ಡವರಲ್ಲೂ ಕೂಡ ಬುದ್ಧಿ ಬೆಳವಣಿಗೆ ಇಲ್ದಿರ ಇರ್ತಾರೆ.
ಹ್ಮ್ ಹ್ಮ್
ಅವರು ಕೂಡ ಈ ಕನ್ಯಾ ರಾಶಿಯಲ್ಲಿ ಬುಧ ರಾಹು ಒಟ್ಟಿಗೆ ಇದ್ದಾಗ ಆ ಥರ ಇರ್ತಾರೆ. ಮತ್ತು ಮಕ್ಕಳು ಲೇಟಾಗಿ
ಹ್ಮ್
ಆಗೋದು, ಅವ್ರ ಮನೇಲಿ ಅಂಗವಿಕಲ ಮಕ್ಕಳು ಹುಟ್ಟೋದು, ಈ ಥರ ಆಗ್ತಿರುತ್ತೆ. ಮತ್ತು ಇನ್ನೊಂದೇನೆಂದರೆ ಮುಖ್ಯವಾಗಿ ರಾಹುನು ಬುಧ ಒಟ್ಟಿಗೆ ಇದ್ದಾಗ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ. ಮತ್ತು ಗಂಡು ಇವಾಗ ಈ ಜೆಂಡರ್ ಚೇಂಜ್ ಆಗುತ್ತೆ ಗೊತ್ತಾ, ಅದು ಕೂಡ ಬುಧ ರಾಹು ಒಟ್ಟಿಗೆ ಇದ್ದಾಗ ಅತಿಯಾಗಿ ಕನ್ಯಾ ರಾಶಿಯವ್ರಿಗೆ ಅದು ಆಗುತ್ತೆ. ಅಂದರೆ ಗಂಡಸು ಹೆಂಗಸ್ಗೆ ಇದಾಗೋದು, ಜೆಂಡರ್ ಚೇಂಜ್ ಆಗೋದು, ಹೆಂಗಸು ಗಂಡಸ್ ಥರ ಆಗೋದು, ಇದೆಲ್ಲನೂ ಈ ಒಂದು ಇದರಿಂದ ಆಗುತ್ತೆ. ಅಂದರೆ ಕನ್ಯಾ ರಾಶಿಯಲ್ಲಿ ಬುಧ ರಾಹು ಒಟ್ಟಿಗೆ ಇದ್ದಾಗ ಈ ಟ್ರಾನ್ಸ್ಲೇಷನ್ ಕೂಡ ಆಗತ್ತೆ.
ಹೌದು, ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಆಗ್ತಾ ಇದೆ ಗಂಡು ಮಕ್ಕಳೆಲ್ಲ.
ಆಗ್ತಾ ಇದೆ. ಮತ್ತು ಗಂಡಸರಿಗೆ ಗಂಡಸ್ತನ ಕಮ್ಮಿ ಆಗ್ತಾ ಹೋಗುತ್ತೆ, ಅವರ ಒಂದು ಇದು ಪವರು ಕಮ್ಮಿ ಆಗ್ತಾ ಹೋಗುತ್ತೆ.
ಓಕೆ. ಹ್ಮ್
ಅಂದರೆ ಹುಟ್ಟಿದಾಗ ಚೆನ್ನಾಗಿರ್ತಾರೆ, ಆಮೇಲೆ ಅವ್ರು ಆ ಥರ ಆಗ್ತಾ ಹೋಗ್ತಾರೆ. ಅದು ಬುಧ ಮತ್ತು ರಾಹು ಕನ್ಯಾ ರಾಶಿಯಲ್ಲಿದ್ದಾಗ ಯಾರ ಕನ್ಯಾ ರಾಶಿಯವ್ರಿಗೆ ಈ ಥರ ಒಂದು ಪ್ರಾಬ್ಲಮ್ಮು ಕ್ರಿಯೇಟ್ ಆಗ್ತಾ ಹೋಗುತ್ತೆ.
ಹ್ಮ್
ಮತ್ತು ತುಲಾದಲ್ಲಿ ಶುಕ್ರ ಮತ್ತು ಶುಕ್ರ ಬರ್ತಾರೆ. ಶುಕ್ರ ಮತ್ತು ರಾಹು ಯಾವಾಗಲೂ ಮನಸ್ತಾಪ ಮತ್ತು ಅದು ವಾಯು ತತ್ವ ಆಗಿರುತ್ತೆ. ಹಾಗಾಗಿ ಅದರಲ್ಲೂ ಅಷ್ಟೇ ಶುಕ್ರ ರಾಹು ಸೇರಿದಾಗ ಕ್ರಿಮಿನಲ್ಲು, ಇಲ್ಲಿಗಲಾಗಿ ದುಡ್ಡು ಮಾಡೋದು,
ಹ್ಮ್
ಇಲ್ಲಿ ತಲೆ ಉಪಯೋಗಿಸೋದು ಬೇರೆ, ಅದೇ ಇಲ್ಲಿಗೆಲಾಗಿ ದುಡ್ಡು ಮಾಡೋದು. ಮತ್ತು ಇಲ್ಲೂ ಅಷ್ಟೇ ಅಲ್ಪಾಯಸ್ಸಲ್ಲಿ ತುಲಾರಾಶಿಯಲ್ಲಿ ಶುಕ್ರ ರಾಹು ಇದ್ದಾಗ ಅಲ್ಪಾಯಸ್ಸಲ್ಲಿ ಜೀವನವನ್ನು ಕಳ್ಕೊಳ್ತಾರೆ.
ಹ್ಮ್
ಅಂದರೆ ಅಲ್ಪಾಯಸ್ಸು ಅಂತಂದರೆ 60 ವರ್ಷದ ಮೇಲೆ ಅವರು ಬದುಕಿರಲ್ಲ, 60 ವರ್ಷ ಲಾಸ್ಟ್ ಅಂದ್ಕೋಬೋದು, ಅದೇ ಹೆಚ್ಚು ಅಂತ ಅಂದ್ಕೊಳ್ಬೋದು.
ಓಕೆ.
60 ವರ್ಷದ ಮೇಲೆ ಅವರು ಇರೋದು ಕಷ್ಟ ಆಗುತ್ತೆ. ಮತ್ತು ಫಿಟ್ಟಾಗಿರಲ್ಲ, ತುಂಬ ಫಿಟ್ಟಾಗಿದ್ದರೂ ಕೂಡ ಸಡನ್ ಡೆತ್ ಆಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಶುಕ್ರ ಮತ್ತು ರಾಹು ಅತಿ ಹೆಚ್ಚು ಸ್ಕಿನ್ ಪ್ರಾಬ್ಲಮ್ಮು ಇವ್ರಿಗೆ ಆಗ್ತಾ ಇರುತ್ತೆ. ಶುಕ್ರ ಮತ್ತು ರಾಹು ತುಲಾರಾಶಿಯವ್ರಿಗೆ ಒಟ್ಟಿಗೆ ಇದ್ದಾಗ ಅವರಲ್ಲಿ ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಈ ತುರಿಕೆ ಅನ್ನೋದು, ಎಲ್ಲೂ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಒಂಥರ ಮೈಯೆಲ್ಲ ನವೆ ಬರೋದು, ಈ ಥರ ಒಂದು ಏನಾದರೂ ಒಂದು.
ತುಲಾ ರಾಶಿಯಲ್ಲಿದ್ದಾಗ.
ಮತ್ತು ಗುಪ್ತಾಂಗಗಳ ಒಂದು ಕಾಯಿಲೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಇದರಲ್ಲಿ.
ಹ್ಮ್ ಹ್ಮ್
ಮತ್ತು ನೋಡಿ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯಲ್ಲಿ ಕುಜ ಮತ್ತು ರಾಹು, ಅಲ್ಲಿ ಕುಜ ಬರ್ತಾರೆ.
ಹ್ಮ್
ಮತ್ತು ಕುಜ ಮತ್ತು ರಾಹು ಒಟ್ಟಿಗೆ ಇದ್ದಾಗ ಭೂಮಿಯಿಂದ ಅವ್ರಿಗೂ ತೊಂದರೆ ಇರುತ್ತೆ.
ಹ್ಮ್
ಮತ್ತು ಬ್ಲಡ್ ರಿಲೇಟೆಡ್ ಕಾಯಿಲೆಗಳು, ಬ್ಲಡ್ ಪ್ರೆಷರ್ ಆಗಿರ್ಬೋದು, BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಅತಿ ಬೇಗ ಇವ್ರಿಗೆ ಅಟ್ಯಾಕ್ ಆಗ್ತಾ ಹೋಗುತ್ತೆ.
ಹ್ಮ್
ಬ್ಲಡ್ ಆ ಕಾಯಿಲೆ ಇವ್ರಿಗೆ ಬಂದಾಗ ಫಸ್ಟ್ ರಿಲೇಟ್ ಆಗೋದೇ ಬ್ಲಡ್ ರಿಲೇಟೆಡ್, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಈ ಥರ ಒಂದು ಅತಿ ಬೇಗ ಈ ಕಾಯಿಲೆಗೆ ತುತ್ತಾಗ್ತಾ ಹೋಗ್ತಾರೆ ವೃಶ್ಚಿಕ ರಾಶಿಯವರು.
ಓಕೆ ಮೇಡಮ್, ಇನ್ನುಳಿದ ರಾಶಿಗಳ ಬಗ್ಗೆ ತಿಳ್ಕೊತೀವಿ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಳ್ಳೋಣ. ಶುಭಮಸ್ತು ಕಾರ್ಯಕ್ರಮದಲ್ಲಿ ಈಗ ಒಂದು ಪುಟ್ಟ ವಿರಾಮ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್.
ಶುಭಮಸ್ತು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ರಾಶಿ ನೋಡ್ತಾ ಹೋಗೋದಾದ್ರೆ ಧನಸ್ಸು ರಾಶಿ ಇದೆ.
ಧನಸ್ಸು ರಾಶಿ ಅಂತ ಬಂದಾಗ ನೋಡಿ, ಇದು ಅಗ್ನಿತತ್ವ. ಸೊ ಈ ಧನಸ್ಸು ರಾಶಿಯಲ್ಲಿ ರಾಹು ಮತ್ತು ಗುರು ಒಟ್ಟಿಗೆ ಇದ್ದಾಗ ಈ ಗುರುಗಳಿಂದ ಶಾಪ ಮತ್ತು ಗುರುಗಳನ್ನ ಅವಮರ್ಯಾದೆ ಮಾಡೋದು, ಈ ಥರ ಎಲ್ಲ ಧನಸ್ಸು ರಾಶಿಯವ್ರಿಗೆ ಆಗ್ತಾ ಇರುತ್ತೆ. ಹಾಗೆ ಬೇರೆ ಧರ್ಮದವ್ರನ್ನ ಮದುವೆ ಆಗೋದು, ಧರ್ಮನೇ ಚೇಂಜ್ ಆಗಿರುತ್ತೆ. ಹಾಗಾಗಿ ಬೇರೆ ಧರ್ಮದವ್ರನ್ನ ಮದುವೆ ಆಗೋದು, ಇಲ್ಲ ಬೇರೆ ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗೋದು, ಅವರು ಬೇರೆ ಇದಕ್ಕೆ ಹೋಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ ಧನಸ್ಸು ರಾಶಿಯವ್ರಿಗೆ.
Okay
ಹಾಗೆ ಅವರು ಕೂಡ ಈ ಲವ್ ಮ್ಯಾರೇಜನ್ನು ಜಾಸ್ತಿ ಮಾಡ್ಕೊಳ್ತಾ ಇರ್ತಾರೆ. ಅಂದರೆ ಬೇರೆ ಕಡೆ ಹೋಗಿರೋದು, ನಮ್ಮ ಒಂದು ಧರ್ಮ ಅಲ್ದಿದ್ರೂ ಇನ್ನೊಂದು ಧರ್ಮನ ಅವರು ವಾದಿಸೋದು, ಪ್ರತಿಪಾದಿಸೋದು, ಈ ಥರ ಎಲ್ಲ ನಡೀತಾ ಇರುತ್ತೆ.
okay
ಹಾಗಾಗಿ ಧನಸ್ಸು ರಾಶಿಯಲ್ಲಿ ರಾಹು ಮತ್ತು ಗುರು ಇದ್ದಾಗ ಈ ಥರ ಒಂದು ಇದು ನಡೀತಾ ಹೋಗುತ್ತೆ.
okay okay madam, ಒಬ್ರು ಕಾಲರ್ ಇದ್ದಾರೆ, ವಿದ್ಯಾ ಅಂತ ಹೇಳಿ.
ಮಕರ ಓಕೆ ಹೇಳಿ,
Hello hello
Hello madam.
Madam, ಕೇಳಿಸ್ತಾ ಇದೆಯಾ? ಟಿವಿ ನೋಡ್ಕೊಂಡು ಮಾತಾಡಬೇಡಿ. ಯಾರ ಬಗ್ಗೆ ಕೇಳಬೇಕಿತ್ತು?
ಮೊಮ್ಮಗಳ ಬಗ್ಗೆ.
ಸ್ವಲ್ಪ ಜೋರಾಗಿ ಮಾತಾಡಿ. ಯಾರ ಬಗ್ಗೆ?
ಮೊಮ್ಮಗಳ ಬಗ್ಗೆ.
ಡೇಟ್ ಆಫ್ ಬರ್ತ್.
ಸರಿ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಹಾಂ, ಇದು.
ಟಿವಿ ನೋಡಿ ಮಾತಾಡಬೇಡಿ. ಕರೆ ಕಟ್ಟಾಯ್ತು ಅನ್ಸುತ್ತೆ. ಮತ್ತೊಬ್ರು ಕಾಲರ್ ಇದ್ದಾರೆ.
ಓಕೆ,
ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ನಾವು ಬೆಳಗಾವಿಯಿಂದ ಕರೆ ಮಾಡ್ತಾ ಇರೋದು.
ಓಕೆ, ಟಿವಿ ನೋಡ್ಕೊಂಡು ಮಾತಾಡಬೇಡಿ. ಯಾರ ಬಗ್ಗೆ ಕೇಳಬೇಕಿತ್ತು?
ಇಲ್ಲ, ಹೊರಗೆ. ಮಗನ ಬಗ್ಗೆ ಕೇಳಬೇಕಾಗಿತ್ತು ರೀ.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
15/9/2024.
15/9/2024. ಹುಟ್ಟಿದ ಸಮಯ?
ಇಲ್ಲ, 2004 ರೀ.
2004.
2004.
ಓಕೆ, ಹುಟ್ಟಿದ ಸಮಯ?
ಒಂದು ನಿಮಿಷ.
ಹಾಂ, 7:45.
2004.
7:45. ಬೆಳಗ್ಗೆನಾ ಸಂಜೆನಾ?
ಸಂಜೆ 7:45.
ಓಕೆ, ಸಂಜೆ 7:45.
ಹ್ಞೂ.
15/9/2004, 7:45. ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಮೀನರಾಶಿ ಬರುತ್ತೆ ಅಮ್ಮ, ನಿಮ್ಮ ಮಗಂದ ಇದು.
ಹಾಂ, ಮಗ ಇಲ್ಲ, ತುಲಾ ಕನ್ಯಾ ರಾಶಿ ಆಗುತ್ತೆ ಮೇಡಮ್ ಇದು.
ಹಾಂ, ಕನ್ಯಾ ರಾಶಿ ಬರುತ್ತೆ, ಮೀನ ಲಗ್ನ ಬರುತ್ತೆ, ಹಸ್ತ ನಕ್ಷತ್ರ ಬರುತ್ತೆ.
ಹಾಂ ಹಾಂ ಸರ್.
ಏನು ಪ್ರಶ್ನೆ ಇತ್ತು ಮೇಡಮ್ ನಿಮ್ಮದು?
ಅವರು ವರ್ಕ್ದ ಬಗ್ಗೆ ಕೇಳ್ತಾ ಇದ್ದೀವಿ ಮೇಡಮ್. ಮತ್ತು ಮುಂದಿನ ಶಿಕ್ಷಣ ಕಲಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಏನು ಮಾಡ್ತಿದ್ದಾರೆ ಇವಾಗ?
ಈಗ ಡಿಗ್ರಿ ಮುಗಿದಿದೆ.
ಹಾಂ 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 ನೋಡಿ, ಇವ್ರಿಗೆ ಎರಡನೇ ಮನೇಲಿ ರಾಹು ಇದ್ದಾರೆ. ಹಂಗಾಗಿ ಎರಡನೇ ಮನೇಲಿ ರಾಹು ಇರೋದು ತುಂಬ ಯೋಗನೇ ತಂದ್ಕೊಡ್ತಾನೆ. ಮತ್ತು ಕುಟುಂಬದವ್ರನ್ನ ಸ್ವಲ್ಪ ಹೊರಗಡೆ ಹಾಕ್ತಾನೆ, ಕುಟುಂಬದವ್ರ ಹತ್ರ ಜಾಸ್ತಿ ಹೊಂದ್ಕೊಳಕ್ ಬಿಡಲ್ಲ. ಮತ್ತು ಐದನೇ ಮನೇಲಿ ಶುಕ್ರ ಮತ್ತು ಶನಿ ಇರ್ತಾರೆ. ಐದನೇ ಮನೇಲಿ ಶುಕ್ರ ಶನಿ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಎಲ್ಲೋ ಸ್ವಲ್ಪ, ಯಾಕಂದರೆ ಇವ್ರು ಅಂದ್ಕೊಳ್ಳೋ ಅಷ್ಟು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಯಾಕಂದರೆ ಶುಕ್ರ ಮತ್ತು ಶನಿ ಎರಡೂ ಇದ್ದಾಗ ಶುಕ್ರನೂ ಅಷ್ಟೇ ಸ್ವಲ್ಪ ಲಕ್ಸುರಿನ ಕೇಳ್ತಾನೆ, ಶನಿನೂ ಸ್ವಲ್ಪ ವಿದ್ಯೆನ ಕುಂಠಿತ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಇವರು ಇಂಜಿನಿಯರು ಈ ಥರ ಒಂದು ಸೆಕ್ಟರು ಮಾಡ್ಕೊಳ್ಬೋದು. ಮತ್ತು ಕಬ್ಬಿಣಕ್ಕೆ ಅದೇ ಬಿಲ್ಡಿಂಗು ಇದು ಮಾಡೋದು, ಕಬ್ಬಿಣಕ್ಕೆ ಸಂಬಂಧಪಟ್ಟಂಥದ್ದು ಆ ಥರ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಮತ್ತು ಆರನೇ ಮನೇಲಿ ಬುಧ ಮತ್ತು ಕುಜ ಸೂರ್ಯ ಒಟ್ಟಿಗೆ ಇರೋದ್ರಿಂದ ಇವರ ಕುಟುಂಬದಲ್ಲಿ ಮತ್ತು ಇವ್ರಿಗೆ ಇವರ ದಶಾದಲ್ಲಿ ಒಂದು ಕುಟುಂಬದಲ್ಲಿ ಏನಾದರೂ ನೋವುಗಳಾಗ್ತಾ ಇರ್ತತೆ. ಇವ್ರ ಕಣ್ಣಿಂದ ಏನಾದರೂ ಒಂದು ಕೆಟ್ಟದನ್ನು ನೋಡ್ತಾನೆ ಇರಬೇಕು, ಕೆಟ್ಟದನ್ನು ಕೇಳ್ತಾನೆ ಇರಬೇಕು. ಅದರಲ್ಲೂ ಇವ್ರಿಗೆ ಇವಾಗ ರಾಹು ದಶೆ ನಡೀತಾ ಇದೆ. ನಾನೇನಂದೆ, ರಾಹು ದಶೆ ನಡಿಬೇಕಾದ್ರೆ ಇವರು ರಾಹು ದಶೆ ನಡೆದಾಗ ಇವರು ಓದೋದಕ್ಕಿಂತ ಬೇರೆ ಆ್ಯಕ್ಟಿವಿಟೀಸಲ್ಲಿ ತುಂಬ ಶಾರ್ಪ್ ಇರ್ತಾರೆ. ಹಾಗಾಗಿ ಇವರು ಸ್ಪೋರ್ಟ್ಸ್ ಇರ್ಬೋದು ಅಥವಾ ಬೇರೆ ಊರಲ್ಲಿ ಯಾವುದಾದ್ರೂ ಒಂದು ಕಂಪನಿ ಇರ್ಬೋದು, ಈ ಥರ ಮಾಡ್ಕೊಂಡೋದ್ರೆ ತುಂಬ ಚೆನ್ನಾಗಾಗ್ತಾರೆ ಅಂತ ಹೇಳ್ತೀನಿ. ಅದಕ್ಕೆ ಇವರು ಪರಿಹಾರ ಇವಾಗ ನಾನು ಹೇಳಿದೆ ಆರನೇ ಮನೆಯವ್ರಿಗೆ ಕೆಟ್ಟಿರೋದ್ರಿಂದ ಅದಕ್ಕೆ ಖಂಡಿತವಾಗ್ಲೂ ಅಂದರೆ ಇವ್ರ ಕುಟುಂಬಕ್ಕೆ ಇವ್ರಿಗೆ ಸ್ವಲ್ಪ ಏಳು ಬೀಳು ಆಗುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಇವ್ರು ಖಂಡಿತವಾಗ್ಲೂ ಪರಿಹಾರ ಅಂತ ಮಾಡ್ಕೊಳ್ಬೇಕಾಗುತ್ತೆ. ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಇವ್ರು ನಮ್ಮ ನಂಬರ್ಗೆ ಕರೆ ಮಾಡಿದಾಗ ಇವ್ರಿಗೆ ಏನು ಬೇಕು, ಈ ಜಾತಕಕ್ಕೆ ಏನು ಬೇಕು, ಅದರಲ್ಲೂ ಎಜುಕೇಷನ್ ಬೇಸ್ ಸ್ಟೋನ್ ಇವ್ರಿಗೆ ಬೇಕೇ ಬೇಕು. ಯಾಕಂದರೆ ಇವರ ವಿದ್ಯೆ ಸ್ವಲ್ಪ ಹಾಗಾಗೆ ಸ್ವಲ್ಪ ಮಟ್ಟಿಗಿರುತ್ತಷ್ಟೆ, ತುಂಬ ಇವರು ಇದಕ್ಕೆ ಹೋಗೋಕ್ಕಿಲ್ಲ. ವಿದ್ಯೆ ಅವ್ರದ್ದು ಕಟ್ಟಾದರೂ ಆಗ್ಬೋದು, ಓದ್ದಿರನೂ ಇರ್ಬೋದು.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ.
ಹಲೋ.
ಹಲೋ ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿರೋದು?
ಗಾನವಿ, ಮೈಸೂರಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು, ಎಜುಕೇಶನ್ ಬಗ್ಗೆ.
ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು.
13-4-2007.
13/4
13-4-2007. ಹುಟ್ಟಿದ ಸಮಯ
ಶುಕ್ರವಾರ ಬೆಳಗ್ಗೆ 6:25.
6 ಗಂಟೆ
25 ನಿಮಿಷ ಬೆಳಗ್ಗೆ. ಸರಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಅದು ಎಜುಕೇಶನ್ ಬಗ್ಗೆ ಕೇಳಬೇಕಿತ್ತು. ಇವಾಗ ಲ್ಯಾಟ್ರಲ್ ಎಂಟ್ರಿಗೆ ಎಕ್ಸಾಮ್ ಬರ್ದಿದ್ದೀನಿ ಇಂಜಿನಿಯರ್ ಜಾಯ್ನ್ ಆಗೋದಕ್ಕೆ. ಮುಂಚೆ ಎಜುಕೇಶನ್ ನಾನು ಸ್ವಲ್ಪ ಚೆನ್ನಾಗಿತ್ತು, ಇವಾಗ ಇವಾಗ ಬರ್ತಾ ಬರ್ತಾ ಎಜುಕೇಶನ್ ಅಷ್ಟು ಇಂಪ್ರೂವ್ ಆಗ್ತಾ ಇಲ್ಲ. ಅದಕ್ಕೆ ಇವಾಗ ಎಕ್ಸಾಮು ಅಷ್ಟೇ ಚೆನ್ನಾಗಿ ಆಗಿಲ್ಲ. ನಾನು ಅನ್ಕೊಂಡಿದ್ದ ಕಾಲೇಜಲ್ಲಿ ಇಂಜಿನಿಯರ್ ಸೀಟ್ ಸಿಕ್ಕಿ ನಾನು ಒಂದು ನೆಕ್ಸ್ಟ್ ಲೈಫ್ ಚೆನ್ನಾಗಿರುತ್ತಾ ಅಂತ ಕೇಳಬೇಕಿತ್ತು.
ನೋಡಿ ಅಮ್ಮ, ನೀವು ಇವಾಗ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಇವರು ಎಜುಕೇಷನ್ ಬಗ್ಗೆ ಕೇಳ್ತಿದ್ದಾರೆ. ನಾನು ಅವಾಗಲೇ ಅಂದೆ, ರಾಹು ದಶೆ ನಡಿಬೇಕಾದ್ರೂ ಕೂಡ ಎಜುಕೇಷನ್ನ ಕಟ್ ಮಾಡ್ತಾನೆ ಅಂತ ಅಂದೆ. ತುಂಬ ಚೆನ್ನಾಗಿ ಓದೋರು ಕೂಡ ಎಲ್ಲೋ ಒಂದು ಕಡೆ ಡ್ರಾಪ್ ಆಗ್ತಾ ಹೋಗ್ತಾರೆ. ಇವ್ರಿಗೆ ರಾಹು ದಶೆ 2014, 2014ರಿಂದ 2030ರವರೆಗೂ ಇವ್ರಿಗೆ ರಾಹು ದಶೆ ಇರುತ್ತೆ. ಸೊ ಈ ರಾಹು ದಶೆಯಲ್ಲಿ ಇವ್ರಿಗೆ ಆ ಎಜುಕೇಷನ್ನ ಕಮ್ಮಿ ಮಾಡ್ತಾ ಹೋಗ್ತಾನೆ. ಇವಾಗ ಅವ್ರು ಎಷ್ಟೇ ಚೆನ್ನಾಗಿ ಹೋಗಲಿ, ನಾನು ಆವಾಗಲೇ ಹೇಳಿದೆ, ಈ ರಾಹು ಎಲ್ಲಿರ್ತಾನೋ ಅಲ್ಲಿ ವಿದ್ಯೆನ ಕಮ್ಮಿ ಮಾಡ್ತಾ ಹೋಗ್ತಾನೆ ಅಂತ. ಅವನು 11ನೇ ಮನೇಲಿ ಇದ್ದರೆ ಮಾತ್ರ ಲಾಭ ಕೊಡ್ತಾನೆ ಅಂತ. ಸೊ ಇವ್ರಿಗೆ ಅದೇ ದಶ ನಡೀತಾ ಇರೋದ್ರಿಂದ ತುಂಬ ಚೆನ್ನಾಗಿ ಓದ್ತಿರೋರು ಸಡನ್ ಡೌನ್ ಆಗ್ತಾರೆ. ಹಾಗಾಗಿ ನೋಡಿ, ನೀವು ಇವರು ರಾಹುಗೆ ಸಂಬಂಧಪಟ್ಟಂಥ ಒಂದು ಕಲ್ಲನ್ನು ಇವರು ಯೂಸ್ ಮಾಡಬೇಕಾಗುತ್ತೆ, ಅಥವಾ ಅದರ ಬ್ರೇಸ್ಲೆಟ್ ಕೂಡ ಯೂಸ್ ಮಾಡಬೇಕಾಗುತ್ತೆ. ಮತ್ತು ಕುಜ ರಾಹು ಇವ್ರಿಗೆ ಒಂದು ಒಳ್ಳೆ ಜಾಗದಲ್ಲಿದ್ದಾರೆ. ಅಂದರೆ ಇವ್ರಿಗೆ 11ನೇ ಮನೇಲಿ 11ನೇ ಮನೇಲಿ ಕುಜ ಮತ್ತು ರಾಹು ಇರೋದ್ರಿಂದ ಲೈಫಲ್ಲಿ ತುಂಬ ಚೆನ್ನಾಗಿ ಸೆಟ್ಲ್ ಆಗ್ತಾರೆ. ಅಂದರೆ ಒಂದು ಒಳ್ಳೆ ಜಾಬ್ ಇರ್ಬೋದು, ಒಂದು ಒಳ್ಳೆ ಕಂಪ್ನಿ ನಡೆಸ್ತಾರೆ ಇವರು. ಆದರೆ ಓದೋದಕ್ಕೆ ಮಾತ್ರ ಇವಾಗ ಇವರು ವಿದ್ಯಾಭ್ಯಾಸಕ್ಕೆ ಅಂತ ಬಂದಾಗ ಇವರು ಆ ಎಜುಕೇಷನ್ ಸ್ಟೋನ್ನ ಖಂಡಿತವಾಗ್ಲೂ ಅದನ್ನು ಯೂಸ್ ಮಾಡಲೇಬೇಕು. ಯಾಕಂದರೆ ಅವರು ತುಂಬ ಓದಬೇಕು, ಏನೋ ಮಾಡಬೇಕು, ನನಗೆ ಹಿಂಗೆ ಆಗ್ತಿದೆ ಅಂತ ಅವ್ರು ಹೇಳ್ಕೊಳ್ತಿದ್ದಾರೆ. ಆ ಒಂದು ಬ್ರೇಸ್ಲೆಟ್ ಆಗಲಿ ಒಂದು ಇದಾಗಲಿ ನಮ್ಮ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಅಮ್ಮ ಕರೆ ಮಾಡಿ, ನೀವು ನಮ್ಮ ಸಂಸ್ಥೆಗೆ ಕರೆ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ಮತ್ತು ಅದನ್ನು ತರಿಸ್ಕೊಳ್ಳಿ. ಯಾಕಂದರೆ ಓದ್ತೀರಾ, ಈ ರಾಹು ದಶೆಯಲ್ಲಿ ಈ ಅಡೆತಡೆಗಳು ಸಾಮಾನ್ಯ. ಅದನ್ನು ನೀವು ಯೂಸ್ ಮಾಡಿದಾಗ ತುಂಬ ಚೆನ್ನಾಗಿ ಓದ್ತೀರಾ, ನೀವೇನು ಅನ್ಕೊತಿದ್ದೀರಾ ಅದು ನಿಮಗೆ ಆಗತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮುಂದಿನ ರಾಶಿ ನಾವು ರಾಹು ಮೇಲೆ ಪ್ರಭಾವ ಬೀರ್ತಿರೋ ರಾಶಿ ನೋಡ್ತಾ ಇದ್ವಿ. ಮಕರ ರಾಶಿ ಅವರಿಗೆ ಹೇಗಿದೆ?
ನೋಡಿ, ಮಕರ ರಾಶಿಯವ್ರಿಗೆ ಶನಿ ಮತ್ತು ರಾಹು, ನಾನು ಅದ್ರ ಬಗ್ಗೆನೇ ಮಾತಾಡ್ತಿದ್ದೆ.
ಹ್ಮ್
ಪಾಪ ಹುಡುಗಿ ಆ ಒಂದು ಅದ್ರ ಬಗ್ಗೆನೇ ಹೇಳ್ತಿದ್ದೆ, ನನಗೆ ಎಜುಕೇಷನ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ.
ಹೌದು ಹೌದು.
ಮಕರ ರಾಶಿಯಲ್ಲಿ ಶನಿ ಮತ್ತು ರಾಹು ಒಟ್ಟಿಗೆ ಇದ್ದಾಗ ಜಿಪುಣತನ ಬರುತ್ತೆ ಅವ್ರಿಗೆ, ತುಂಬ ಜಿಪುಣತನ ಮಾಡ್ತಾರೆ. ಮತ್ತು ಮೂಳೆಗಳ ತೊಂದರೆ ಜಾಸ್ತಿ ಆಗ್ತಾ ಹೋಗುತ್ತೆ ಮಕರ ರಾಶಿಯವ್ರಿಗೆ, ಮೂಳೆಗಳ ತೊಂದರೆ ಆಗ್ತಾ ಇರುತ್ತೆ. ಮತ್ತು ಚಾಡಿ ಮಾತನ್ನು ಜಾಸ್ತಿ ಹೇಳ್ತಾ ಇರ್ತಾರೆ ಮತ್ತು ಕೇಳ್ತಾ ಇರ್ತಾರೆ. ಈ ಒಂದು ಅಭ್ಯಾಸ ಮಕರ ರಾಶಿಯವ್ರಿಗಾಗಿರುತ್ತೆ. ಹಾಗೆ ಸುಳ್ಳು ಹೇಳೋದು ಜಾಸ್ತಿ ಇರುತ್ತೆ.
ಹ್ಮ್
ಮತ್ತು ಮೋಸ, ಕಳ್ತನ ಹೇಳದ್ನಲ್ಲ ಇವಾಗ, ಆ ರಾಹು ಮತ್ತು ಶನಿ ಒಟ್ಟಿಗೆ ಇದ್ದಾಗ ಈ ಥರನೂ ಒಂದು ಇದನ್ನು ಮಾಡಿಸ್ತಾ ಹೋಗುತ್ತೆ. ಮತ್ತು ತುಂಬ ಎಲ್ಲ ನಮಗೆ ಗೊತ್ತಿರೋ ಥರ ಮಾತಾಡೋದು, ಮಧ್ಯವರ್ತಿಗೆ ಹೋಗಿ ಮಾತಾಡೋದು, ಈ ಥರ ಒಂದು ಕ್ಯಾರೆಕ್ಟ್ರು ರಾಹು ಮತ್ತು ಶನಿ ಒಟ್ಟಿಗೆ ಇದ್ದಾಗ ಆ ಥರ ನಡೆಯುತ್ತೆ ಮಕರ ರಾಶಿಯಲ್ಲಿ.
ಹ್ಮ್ ಮಕರ.
ಹಾಗೆ ನೋಡಿ, ಕುಂಭರಾಶಿಯಲ್ಲೂ ಅಷ್ಟೇ. ಕುಂಭರಾಶಿಯಲ್ಲೂ ಶನಿ ಮತ್ತು ರಾಹು ಒಟ್ಟಿಗೆ ಇದ್ದಾಗ ಈ ಅವಮರ್ಯಾದೆ ಆಗೋದು ಜಾಸ್ತಿ, ತುಂಬ ಅವ್ರಿಗೆ ಏನೋ ಕೋರ್ಟು ಕೇಸು ಕಂಪ್ಲೇಂಟು ಅಂತ ಆಗೋದು. ಮತ್ತು ಅವರೇ ಏನೋ ಮಾತಾಡ್ಬಿಟ್ಟು ಎಲ್ಲೋ ಸಿಕ್ಕಾಕೊಂಡು ಹೊಡೆಸ್ಕೊಳ್ಳೋದು ಯಾರ ಹತ್ರನಾದರೂ.
ಹ್ಮ್
ಇವಾಗ ಆಮೇಲೆ ತುಂಬ ಜಗಳಗಳಿಗೆ ಹೋಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಮತ್ತು ಇವರು ಯಾರ ಮಾತು ಕೇಳಲ್ಲ, ಅದು ಏನೇ ತಪ್ಪಾಗಿರಲಿ ನಮ್ಮದೇ ನಮ್ಮದೇ ನಡಿಬೇಕು, ನಾವು ಹೇಳಿದ್ದೇ ಸರಿ ಅಂತ ವಾದ ಮಾಡ್ತಿರ್ತಾರೆ.
ಹ್ಮ್
ಅದು ಕುಂಭರಾಶಿಯಲ್ಲಿ ಶನಿ ಮತ್ತು ರಾಹು ಒಟ್ಟಿಗೆ ಇದ್ದಾಗ, ಅದರ ಅಧಿಪತಿ ಶನಿ ಮತ್ತು ರಾಹು ಒಟ್ಟಿಗೆ ಇದ್ದಾಗ ಆ ಥರ ಇರ್ತಾರೆ. ಊರವ್ರಿಗೆಲ್ಲ ಹೆಲ್ಪ್ ಮಾಡ್ತಾರೆ, ಬೇರೆಯವ್ರಿಗೆಲ್ಲ ಹೆಲ್ಪ್ ಮಾಡಿ ಅವ್ರಿಗೆ ಅವ್ರು ಏನೂ ಮಾಡ್ಕೊಳ್ಳಲ್ಲ, ಅವ್ರದ್ದೇ ಅವ್ರ ತೂತು ಎಷ್ಟೊಂದು ಇರುತ್ತೆ. ಹಂಗಾಗಿ ಬೇರೆಯವ್ರಿಗೆ ಉಪಕಾರಿ ಮನೆಗೆ ಮಾರಿ ಅಂತಾರಲ್ಲ, ಆ ಥರ ಒಂದು ಕ್ಯಾರೆಕ್ಟ್ರು ಇದಾಗಿರುತ್ತೆ. ಮತ್ತೆ ಕಂಡವ್ರಿಗೆ ದಾನ ಧರ್ಮ ಕೂಡ ಮಾಡ್ತಾರೆ. ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಇದ್ದೇ ಇರುತ್ತೆ.
ನೆಗೆಟಿವ್ ಎರಡೂ ಇದೆ.
ದಾನ ಧರ್ಮ ಮಾಡಿ ಕಳೀತಾ ಹೋದ್ರೆ ಎಲ್ಲಿರುತ್ತೆ, ಅದರಿಂದ ಮನೇಲಿ ಬೈಸ್ಕೋಬೇಕಾಗತ್ತೆ. ಇವಾಗ ಮನೆ ಮಕ್ಕಳಿಗೆ ನೋಡಿಲ್ಲ, ಬೇರೆಯವ್ರಿಗೆ ಏನೋ ಕೇಳಿದ್ರು ಅಂತ ಇರೋದನ್ನು ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಟ್ರೆ ಯಾರು ಬಿಡ್ತಾರೆ ಅಲ್ವಾ?
ಹೌದು, ಖಂಡಿತ ಹೌದು.
ಮನೇಲಿ ಜಗಳಗಳಾಗಲ್ವಾ?
ಹ್ಮ್
ಹಾಗೆ ಈ ಥರ ತುಂಬ ಆಗ್ತಾ ಇರುತ್ತೆ.
ಹ್ಮ್
ಮತ್ತು ಮೀನರಾಶಿ, ಕೊನೆಯದಾಗಿ ಮೀನರಾಶಿಯಲ್ಲಿ ಗುರು ಮತ್ತು ರಾಹು ತುಂಬ ಸೂಪರ್ ಅಂತ ಹೇಳ್ಬೋದು. ಈ ಮೀನರಾಶಿಯವ್ರಿಗೆ ಗುರು ರಾಹು ಒಟ್ಟಿಗೆ ಇದ್ದಾಗ ಅವರೆಲ್ಲ ಸೂಪರ್ ಸ್ಟಾರ್ಗಳಾಗಿದ್ದಾರೆ.
ಹ್ಮ್
ಈ ಗುರು ರಾಹು ಒಟ್ಟಿಗೆ ಇರೋರು ಮೀನರಾಶಿಯವರೇ ತುಂಬ ದೊಡ್ಡ ದೊಡ್ಡ ನೇಮು ಫೇಮು ತುಂಬ ಚೆನ್ನಾಗಾಗತ್ತೆ ಅವ್ರಿಗೆ.
ಹ್ಮ್
ನೇಮು ಫೇಮು ಮಾಡ್ತಾರೆ. ಮತ್ತು ದೇಶದಲ್ಲಿ ಅವರ ಒಂದು ಇದನ್ನು ರೆಕಗ್ನೈಸ್ ಮಾಡ್ಕೊಳ್ಳೋದಾಗಿರಲಿ, ಅವರ ಮುಖ ಪರಿಚಯ ಜಾಸ್ತಿ ಆಗತ್ತೆ. ಮತ್ತು ಮದುವೆ ಆದರೂ ಕೂಡ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗ್ತಾ ಇರ್ತಾರೆ. ಮತ್ತು ಈ ದೇವಸ್ಥಾನದಲ್ಲಿ ಪೂಜೆ ಮಾಡೋರು, ದೇವಸ್ಥಾನ ಕಟ್ಟಿರೋರು, ಈ ಥರ ಮೀನರಾಶಿಯಲ್ಲಿ ಗುರು ಮತ್ತು ರಾಹು ಇದ್ದಾಗ ಈ ಥರ ಸೆಕ್ಟರಲ್ಲಿ ಜಾಸ್ತಿ ಇರ್ತಾರೆ.
ಹ್ಮ್
ಮಠಗಳು ಮಾಡಿ ಅದನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ನಡೆಸ್ತಾ ಇರೋರು, ಒಂದು ಟ್ರಸ್ಟ್ ಮಾಡಿ ನಡೆಸ್ತಾ ಇರೋರು, ಹೀಗೆ ಅಂಥವ್ರ ಮನೇಲಿ ತುಂಬ ಒಳ್ಳೆ ಫಲಗಳನ್ನ ನೋಡ್ಬೋದು. ಮತ್ತು ಹೆಣ್ಮಕ್ಳು ಸಂತಾನ ಜಾಸ್ತಿ ಇರುತ್ತೆ.
ಹ್ಮ್
ಮೀನರಾಶಿಯಲ್ಲಿ ಗುರು ರಾಹು ಒಟ್ಟಿಗೆ ಇದ್ದಾಗ ಹೆಣ್ಮಕ್ಳು ಸಂತಾನ ಮೀನರಾಶಿಯವರಿಗೆ ಅತಿ ಹೆಚ್ಚಾಗಿರುತ್ತೆ. ಮತ್ತು ನೇಮ್ ಫೇಮ್ ತುಂಬ ಬರುತ್ತೆ.
ಓಕೆ.
ರಜನಿಕಾಂತ್ ಅವರ ಜಾತಕದಲ್ಲೂ ಅವರ ಒಂದು ಮೀನದಲ್ಲಿ ಗುರು ರಾಹು ಒಟ್ಟಿಗೆ ಇದ್ದಾರೆ.
ಹ್ಮ್
ಮತ್ತು ಇವರು ಕೂಡ ಅಷ್ಟೇ, ಪುನೀತ್ ರಾಜ್ಕುಮಾರ್ ಅವರಲ್ಲೂ ಇತ್ತು ನೋಡಿ. ಅವರು ಎಷ್ಟು ಹೆಸರು, ಅವ್ರು ಇಲ್ಲದೇ ಇದ್ದರು ಅವರೊಂದು ಹೆಸರು ಇವತ್ತವರೆಗೂ, ಅವರೊಂದು ಫೋಟೋ ಹೆಸರು ಎಲ್ಲ ಕಡೆ ಇದೆ, ಎಲ್ಲ ಕಡೆ ನೋಡ್ತಾ ಇದ್ದೀವಿ ಕೂಡ.
ಹೌದು. ಓಕೆ ಓಕೆ.
ಹಾಗಾಗಿ ಈ ಒಂದು 12 ರಾಶಿಗಳಲ್ಲಿ ರಾಹು ಇದ್ದಾಗ, ಆಯಾಯ ಅಧಿಪತಿಗಳ ಜೊತೆ ರಾಹು ಇದ್ದಾಗ ಏನೇನಾಗುತ್ತೆ ಅಂತ ಹೇಳಿದೆ. ಮತ್ತೆ ರಾಹು 11ನೇ ಮನೆಗೆ ಬಂದಾಗ, ಯಾವುದೇ ಲಗ್ನದಲ್ಲಿ 11ನೇ ಮನೆಯಲ್ಲಿ ರಾಹು ಇದ್ದಾಗ ತುಂಬ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ 10 ಮತ್ತು 11ರಲ್ಲಿ ಇದ್ದಾಗ ತುಂಬ ಯೋಗವನ್ನು ಕೊಡ್ತಾನೆ.
ಹಾಂ. ಹ್ಮ್
ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಸೂಪರು. ಮತ್ತು ಅದೇ ದಶ ನಡೆದಾಗ ತುಂಬ ಚೆನ್ನಾಗಿ ಆಗ್ತಾರೆ.
ಓಕೆ ಓಕೆ ಮೇಡಮ್, ರಾಹು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತಾನೆ ಅಂತ ಸಂಪೂರ್ಣವಾದ ಮಾಹಿತಿ ಕೊಟ್ರಿ, ಧನ್ಯವಾದ ಮೇಡಮ್.
ನೋಡಿ, ಇಷ್ಟೊತ್ತು ಈ ರಾಹುವಿನ ಬಗ್ಗೆ ಹೇಳಿದೆ, ಮತ್ತು ಅದರ ಒಂದು ಫಲಾನುಫಲಗಳನ್ನ ಹೇಳ್ತಾ ಬಂದೆ, ಶುಭ ಫಲ ಅಶುಭ ಫಲವನ್ನು ಹೇಳ್ತಾ ಬಂದೆ.
ಹೌದು.
ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ.
ನೀವು ಕೂಡ ನಿಮ್ಮ ಸಮಸ್ಯೆಗಳಿಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ, ಅವರನ್ನ ನೇರವಾಗಿ ಭೇಟಿ ಮಾಡಿ ಅಥವಾ ಆನ್ಲೈನ್ನಲ್ಲಿ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಪಡ್ಕೋಬಹುದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.